ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Kaveri Srinath Kaveri talks ವ್ಲಾಗ್ಸಿಗೆ. So ಇವತ್ತು ತಂಬಿಟ್ಟುಂಡಿ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಏನು ಅಂತ ನಮ್ಮ ಅಕ್ಕ ಹೇಳಿಕೊಡ್ತಾಳೆ. ಇವತ್ತು ನಮ್ಮ ಅಕ್ಕ ಹತ್ರನೇ ಮಾಡಿಸ್ತಾ ಇರೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾಳೆ, ಅದಕ್ಕೋಸ್ಕರನೇ ಮಾಡು ಅಂತ ಹೇಳಿದೆ ನಾನು ನಮ್ಮ ಅಕ್ಕಗೆ. ನೋಡಿ, ಇದು ಒಂದು ಥರದ ತಂಬಿಟ್ಟು. ಇನ್ನೂ ಒಂದು ಥರದ ತಂಬಿಟ್ಟು ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಇದು ನಾವು ನಾಗರ ಪಂಚಮಿಗೆ ನಮ್ಮ ಕಡೆ ಎಲ್ಲ ಥರ ತಂಬಿಟ್ಟು ಉಂಡಿ ಇಲ್ಲ ಶೇಂಗಾ ಉಂಡಿ, ಚಿಗಡಿ ತಂಬಿಟ್ಟು ಈ ಥರ ಎಲ್ಲ ಮಾಡ್ತೀವಿ ನಾವು. ನೋಡಿ, ಎಳ್ಳುಂಡಿ. ನಿಮಗೆ ಇನ್ನೊಂದು ಎಳ್ಳುಂಡಿ ಅದೆಲ್ಲ ಹೇಗೆ ಮಾಡೋದು ಬೇಕು ಅಂತ ಅಂದರೆ ನಾನು ತೋರಿಸ್ಕೊಡ್ತೀನಿ. ನೋಡಿ, ನೋಡೋಣ ಬನ್ನಿ, ಈಗ ಅಕ್ಕ ಹೇಗೆ ಮಾಡ್ತಾಳೆ ನೋಡೋಣ. ಈಗ ಮೊದಲೇದಾಗಿ ತುಪ್ಪ ಕಾಸ್ಕೊಳ್ತಾ ಇದ್ದಾಳೆ ಅಕ್ಕ. ಮೊದಲಿಗೆ ತುಪ್ಪ ಕಾಸ್ಕೊಂಡ್ಮೇಲೆ ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದಾಳೆ. ನಿಮ್ಮ ಸಿಹಿ ಅನುಕೂಲ ನೋಡಿಕೊಂಡು ಬೆಲ್ಲ ಹಾಕಿ ನೀವು. ಎರಡು ಮುಷ್ಟಿಯಷ್ಟು, ಎರಡು ಹಿಡಿಯಷ್ಟು ಬೆಲ್ಲ ಹಾಕಿದ್ದಾಳೆ ಅಕ್ಕ. ಅಂದರೆ ಅದು ಒಂದು ಎರಡು ಬೌಲಷ್ಟು ಬರುತ್ತೆ. ನೋಡಿ, ಚೆನ್ನಾಗಿ ಕಲಿಸ್ತಾ ಇರಬೇಕು ಇದನ್ನು. ಆಮೇಲೆ ನೀವೆಲ್ಲ ಯಾವ ಥರ ಮಾಡ್ತೀರಾ ತಂಬಿಟ್ಟು ಉಂಡಿನ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಶೇರ್ ಮಾಡಿ ನನ್ನ ಚಾನಲ್ನ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು. ಅದು ಒಂದೆಳೆ ಪಾಕ ಥರ ಆಗಬೇಕದು ಬೆಲ್ಲ. ಆ ಬೆಲ್ಲ ಕರಗಬೇಕು ಚೆನ್ನಾಗಿ. ಆಮೇಲೆ ಇದು ಕರಗೋದ್ರಾಗೆ ನಾವು ಈಗ ಪುಟಾಣಿ ಪುಡಿನ ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋಣ. ನೋಡಿ, ಈಗ ಇದಕ್ಕೆ ತುಪ್ಪ ಸೇರಿಸ್ತಾ ಇದ್ದಾಳೆ ಅಕ್ಕ. ಪುಟಾಣಿ ಪುಡಿ ಮಿಕ್ಸಿ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೋಬೇಕು, ಯಾಕಂದರೆ ಅದರಲ್ಲಿ ಏನಾದರೂ ಸ್ವಲ್ಪ ಗಟ್ಟಿ ಗಂಟಿದ್ರೆ ಅದು ಹೋಗ್ಬಿಡ್ಬೇಕು, ಅದಕ್ಕೋಸ್ಕರ. ನೋಡಿ, ಈ ಥರ ಚೆನ್ನಾಗಿ ತುಪ್ಪದಲ್ಲೇ ಅದು ಬೆಲ್ಲ ಚೆನ್ನಾಗಿ ಕರಗಿದೆ ಈಗ. ನೋಡಿ, ಈಗ ಪುಟಾಣಿ ಪುಡಿ ಎಲ್ಲ ಈಗ ಒಂದು ತಟ್ಟೆಯಲ್ಲಿ ಹಾಕೊಳ್ಳೋಣ, ಒಂದು ಪರಾತದಲ್ಲಿ. ಅದಕ್ಕೆ ಒಂಚೂರು ಗಸಗಸೆ ಮತ್ತು ಒಂಚೂರು ಯಾಲಕ್ಕಿ ಪುಡಿ ಮತ್ತು ತುರಿದಿಟ್ಟುಕೊಂಡಿರುವಂಥ ಒಣ ಕೊಬ್ಬರಿ, ಇದಿಷ್ಟನ್ನು ಸೇರಿಸಿ ಕಲಿಸ್ತಾ ಇದ್ದಾಳೆ ಈಗ ಅಕ್ಕ.
ಅಷ್ಟೊತ್ತಿಗೆ ಒಂಚೂರು ಅದು ಗಟ್ಟಿ ಆಗಬಾರ್ದು ಮತ್ತೆ ಬೆಲ್ಲ, ಅದಕ್ಕೋಸ್ಕರ ಮತ್ತೆ ಒಂದು ರೌಂಡ್ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದಾಳೆ. ಅದನ್ನೇ ಹೇಳ್ತಾ ಇದ್ದಾಳೆ ನಮ್ಮಕ್ಕ, ಅದು ಗಟ್ಟಿ ಆಗಬಾರ್ದು ಅಂಥೇಳಿ. ಆಯ್ತು, ಈಗ ಅದು ಬಿಸಿಯಾಗಿರುತ್ತೆ. ಈಗ ಈ ಪುಟಾಣಿ ಪುಡಿಗೆಲ್ಲ ಹಾಕೊಂಡಿದ್ವಲ್ಲ, ಗಸಗಸೆ, ಏಲಕ್ಕಿ ಪುಡಿ, ಒಣ ಕೊಬ್ಬರಿ, ಅದಕ್ಕೆಲ್ಲ ಈಗ ಈ ಪಾಕನ ಇದಕ್ಕೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೋಬೇಕೀಗ ಈ ಬೆಲ್ಲದ ಪಾಕ ಮತ್ತು ಇದು ಏನದು ಪುಟಾಣಿ ಪುಡಿ ಎಲ್ಲ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಕಡೆ ಇದು ನಾಗರ ಪಂಚಮಿ ಹಬ್ಬ ಇದೆನಾ ಅಥವಾ ನೀವು ಮಾಡೋದಿಲ್ವಾ ಹೇಳಿ ನನಗೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೂ ತಿಳಿಸಿ. ನಾನು ಇದು ಊರ ಕಡೆ ಬಂದಾಗ ಮಾಡ್ಕೊಂಡಿದ್ದಿದ್ದು ವಿಡಿಯೋನ, ನನಗೆ ಮಾಡಿ ತೋರಿಸು ಅಂತ ಹೇಳಿದ್ದೆ ತಂಬಿಟ್ಟೆಲ್ಲ. ಈಗ ನಾಗರ ಪಂಚಮಿ ಅಲ್ವಾ, ಸೊ ನಾಗರ ಪಂಚಮಿಗೆ ಹೇಗೆ ಮಾಡೋದು ತಂಬಿಟ್ಟು ಅಂತ ಹೇಳಿ ನಿಮಗೋಸ್ಕರ ತೋರಿಸೋಣ ಅಂತಲೇ ನಾನು ವಿಡಿಯೋ ಮಾಡ್ಕೊಂಡಿದ್ದು. ನೋಡಿ, ತುಪ್ಪ ಹಾಕ್ಕೊಂಡು ಅದನ್ನು ಮತ್ತೊಂದು ಸ್ವಲ್ಪ ಕರಗಿಸ್ಕೊಂಡು ಹಾಕೊಳ್ತಾ ಇದ್ದಾಳೆ. ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಆ ಪುಟಾಣಿ ಹಿಟ್ಟು ಮತ್ತು ಬೆಲ್ಲದ ಪಾಕ ಚೆನ್ನಾಗಿ ಹೊಂದ್ಕೋಬೇಕು. ಬಿಸಿನೇ ಇರುತ್ತೆ, ಒಂದು ಸ್ವಲ್ಪ ಇದನ್ನು ಮಾಡಿಕೊಂಡೆ ಕಟ್ಟಬೇಕು ಹಾಗೆ ಉಂಡಿನ. ತುಂಬ ಚೆನ್ನಾಗಿ ಮಾಡ್ತಾಳೆ ನಮ್ಮಕ್ಕ ತಂಬಿಟ್ಟು ಉಂಡಿ. ಅದಕ್ಕೆ ನಿಮಗೂ ತೋರಿಸೋಣ, ನೀವು ಯಾರೆಲ್ಲ ಹೊಸ್ದಾಗಿ ಮಾಡ್ತಿದ್ದೀರಾ ಸೊ ಅವ್ರು ನೋಡಿ ಮಾಡಲಿಕ್ಕೆ ಈಸಿ ಆಗಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ಕೊಂಡಿದ್ದು. ಇನ್ನೊಂದು ರೀತಿನಲ್ಲಿ ಕೂಡ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ, ಅದು ಇನ್ನೊಂದು ಥರದ ಈಸಿ ಮೆಥಡ್ ಅದು. ನೋಡಿ, ಈ ಥರ ಕಲಿಸ್ಬೇಕು ಚೆನ್ನಾಗಿ. ಬಿಸಿ ಅನಿಸುತ್ತೆ ಕೈಗೆ, ಅಷ್ಟೊಂದೇನು ಬಿಸಿ ಇರಲ್ಲ, ಪರವಾಗಿಲ್ಲ. ಅದನ್ನು ಸ್ವಲ್ಪ ಬಿಸಿ ಇದ್ದಾಗೇ ಅದನ್ನು ಕಲಿಸ್ಕೊಂಡ್ಬಿಡ್ಬೇಕು.
ನೋಡಿ, ತುಪ್ಪ ಎಷ್ಟು ಚೆನ್ನಾಗಿ ಹಾಕ್ತೀರಲ್ವ ಅಷ್ಟು ಚೆನ್ನಾಗಿ ರುಚಿ ಇರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ ಉಂಡೆ ಕೂಡ. ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇದ್ದಾಳೆ ಅಕ್ಕ. ಅಂದರೆ ತುಪ್ಪ ಜಾಸ್ತಿ ತಿಂತಾರೆ ಅಕ್ಕನ ಮನೆಯಲ್ಲಿ, ಅದಕ್ಕೋಸ್ಕರ ನೀವು ನೋಡ್ಕೊಂಡ್ಬಿಟ್ಟು ಹಾಕಿ ತುಪ್ಪ ಎಷ್ಟು ಬೇಕು ಅಂಥೇಳಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು ನಮ್ಮಕ್ಕ. ನೋಡಿ, ಎಲ್ಲ ಉಂಡೆಗಳನ್ನೆಲ್ಲ ಕಟ್ಕೊಂಡು ಈ ಥರ. ನಮ್ಮ ಅಕ್ಕಗೆ ಸಂಕೋಚ ಆ್ಯಕ್ಚುಲಿ. ನಾನು ಏನಾಗಲ್ಲ, ನೀನು ಮಾಡಿ ತೋರಿಸು ಉಂಡಿನ ಹೇಗೆ ಕಟ್ಟೋದು ಅಂತ ಹೇಳಿ ಹೇಳಿದೆ. ಆ ಥರ ಎಲ್ಲ ಮಾಡ್ಕೊಂಡ್ಮೇಲೆ ಎಲ್ಲ ಒಂದು ಡಬ್ಬಿಗೆ ತೆಗೆದು ಇಟ್ಕೊಂಡ್ಬಿಟ್ರೆ ಆಗೋಯ್ತು. ಬಾಯ್ ಬಾಯ್ ಎಲ್ಲರಿಗೂ.